ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಎಸ್ ಎಲ್ ಸಿ ಪರೀಕ್ಷೆ ಇತ್ತು, Kannada paper first language. So ಬನ್ನಿ, ವಿದ್ಯಾರ್ಥಿಗಳ ಜೊತೆ ಕೇಳೋಣ ಯಾವ ತರ ಪೇಪರ್ ಇತ್ತು ಮತ್ತೆ ಯಾವ ತರ ಅವ್ರ ಎಕ್ಸಾಮ್ ಬರ್ದಿದ್ದಾರೆ ಅಂತ. ಹೇಗಿತ್ತು ಪೇಪರ್? ಈಸಿ ಇತ್ತಾ, ಡಿಫಿಕಲ್ಟ್ ಇತ್ತಾ? ನಾರ್ಮಲ್ ಆಗಿತ್ತು. ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಕಂಪೇರ್ ಮಾಡಿದ್ರೆ ಯಾವ ತರ ಇತ್ತು? ಹಾ, ಇದು ಸ್ವಲ್ಪ ಕಷ್ಟ ಇದೆ ಅಂತ ಮಕ್ಕಳು ಹೇಳ್ತಿದ್ದಾರೆ. ಪೋಯಮ್ ಬೇರೆ ಕೊಟ್ಟಿದ್ರ? ಡಿಫಿಕಲ್ಟ್ ಐತಾ? ಬೇರೆ ಕೊಟ್ಟಿದ್ರ? ಹೊಸದು ಹಳೆಗನ್ನಡದ್ ಕೊಟ್ಟಿದ್ದು. ನಿಮ್ಗೆ ಹೇಳಿರೋದು ಕೊಟ್ಟಿರ್ಲಿಲ್ಲ, ಬೇರೆದೇ ಕೊಟ್ಟಿದ್ರು. ಹೌದಾ? ಗ್ರಾಮರ್ ಯಾವ ತರ ಇತ್ತು? ಈಸಿ ಇತ್ತಾ? ಈಸಿ ಇತ್ತಾ? ಓಕೆ, ಎಷ್ಟು ಹಂಡ್ರೆಡ್ ಮಾರ್ಕ್ಸ್ ಎಷ್ಟು ಬರ್ಬೋದು ನಿಮ್ದೆಲ್ಲ ಒಂದು ಅಂದಾಜು? ಸೆವೆಂಟಿ ಮೇಲೆ ಬರುತ್ತೆ ಎಲ್ಲ. ಓಕೆ, ಚೆನ್ನಾಗಿ ಚೆನ್ನಾಗಿ ಬರೀ. ನೆಕ್ಸ್ಟ್ ಎಕ್ಸಾಮ್ ಯಾವ್ದು? ಚೆನ್ನಾಗಿ ಬರೀರಿ. All the best.
Hi students, ಹೇಗಿತ್ತು ಪೇಪರು? ಈಸಿ ಇತ್ತಾ, ಡಿಫಿಕಲ್ಟ್ ಇತ್ತಾ? ಸ್ವಲ್ಪ ಡಿಫಿಕಲ್ಟ್ ಇತ್ತಾ? ಪೊಯಮ್ ಎಲ್ಲ ಯಾವ್ದು ಕೊಟ್ಟಿದ್ರು? ಪ್ರಾಕ್ಟೀಸ್ ಮಾಡಿರ್ಲಿಲ್ಲ ನೀವು? ಸ್ವಲ್ಪ ಡಿಫಿಕಲ್ಟ್ ಅನ್ಸ್ತಾ? ಓಕೆ, ಗರ್ಲ್ಸ್, ನೀವೇ ನೀವೇ ಹೇಗೆ ಮಾಡಿದ್ರಿ ಎಕ್ಸಾಮ್ನ? ಈಸಿ ಇತ್ತಾ? ಚೆನ್ನಾಗಿ ಮಾರ್ಕ್ಸ್ ಬರುತ್ತಾ? ಓಕೆ, ನಮ್ಮ ಪ್ರಯತ್ನ ಏನು ಅಂತಾರೆ, ನೀವೆಲ್ಲ ಒಳ್ಳೆ ಮಾರ್ಕ್ಸ್ ತಗೊಳ್ಳಿ ಅಂತ ನಾವೊಂದು ಪ್ರಯತ್ನ ಮಾಡ್ತಾ ಇದೀವಿ. ಚೆನ್ನಾಗಿ ಮಾಡಿ ಎಕ್ಸಾಮ್ನ, ಫೋಕಸ್ ಮಾಡಿ. ನೆಕ್ಸ್ಟ್ ಸಬ್ಜೆಕ್ಟ್ ಯಾವ್ದಿದೆ? ಮ್ಯಾಥ್ಸ್ ಇದೆ. ಮ್ಯಾಥ್ಸ್ ನ ಆದ್- ಆದಷ್ಟು ಪ್ರಾಕ್ಟೀಸ್ ಮಾಡಿ. ಈಸಿ ಇರುವಂತ ಕ್ವಶನ್ಸ್ ಇರ್ತವೆ, ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. ಏನಾದ್ರು ಡೌಟ್ ಇದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಕಾಮೆಂಟ್ ಮಾಡಿ ಕ್ವಶನ್ಸ್ ಕೇಳ್ಬೋದು. ಓಕೆನಾ? ಎನಿವೆ, ಆಲ್ the best, ಚೆನ್ನಾಗಿ ಮಾಡಿ.
ಪೊಯಮ್ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಎಲ್ಲ ಪೇಪರ್ ಫುಲ್ ಈಸಿ ಆಗಿತ್ತು. ಟೀಚರ್ಸ್ ಹೆಂಗೆ ಹೇಳಿದ್ರು ಪೂರ್ತಿ ಹಂಗೆ ಒಂದು.
ನಿಮ್ ಪ್ರಕಾರ ಹೇಗಿತ್ತು?
ತುಂಬಾ ಈಸಿ ಆಗಿತ್ತು ಕ್ವಶನ್ ಪೇಪರ್.
ಹ್ಮ್.
ಆದ್ರೆ ಪೊಯಮು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಅದನ್ನ ಕೊಟ್ಟಿದ್ರು.
ಹ್ಮ್.